ಎಲ್ರಿಗೂ ನಮಸ್ಕಾರ, welcome back to my YouTube channel. ಇದು ಶುಕ್ರವಾರದ ಮಾರ್ನಿಂಗ್ ಮಿನಿ ವ್ಲಾಗ್ ಆಗಿರುತ್ತೆ. ಬೆಳಗ್ಗೆ ಬೇಗನೆ ಎದ್ದು ಎಲ್ಲ ಕೆಲಸ ಮುಗಿಸ್ಕೊಂಡು ಇವತ್ತು ಪೂಜೆ ಕೂಡ ಮಾಡಿಕೊಂಡೆ. ಇವತ್ತು ಫೋಟೋಗೆಲ್ಲ ಮುಡ್ಸಿರೋ ಹೂವು ಎಲ್ಲ ನಮ್ಮ ತೋಟದಲ್ಲೇ ಬಿಟ್ಟಿದ್ದಂಥ ಹೂವು, ನಾನು ಹಾಕಿದ್ದ ಗಿಡದಿಂದ ಕಿತ್ಕೊಬಂದು ಹೂವನ್ನ ಮುಡ್ಸಿದ್ದೀನಿ. ಇವತ್ತು ಯಾವುದೇ ಥರ ಅಂಗಡಿಗಳಲ್ಲೆಲ್ಲ ನಾನು ತರಿಸಿಲ್ಲ ಈ ಸಲ ಹೂವನ. ಇವಾಗ ಹೂವದ್ದು ಸೀಸನ್ ಸ್ಟಾರ್ಟ್ ಆಗ್ತಿದೆ ಅನ್ಸುತ್ತೆ ಮೋಸ್ಟ್ಲಿ, ಹಾಗಾಗಿ ನಾನು ಹೂವಿನ ಗಿಡದಲ್ಲೆಲ್ಲನೂ ಹೂವುಗಳು ಬಿಡೋದಕ್ಕೆ ಸ್ಟಾರ್ಟ್ ಆಗಿದ್ದಾವೆ. ಬೆಳಗ್ಗೆ ಆಲ್ರೆಡಿ ಲೇಟ್ ಆಗಿದ್ರಿಂದ ತಿಂಡಿಗೆ ಸಿಂಪಲ್ ಆಗಿ ರವೆ ಉಪ್ಪಿಟ್ಟನ್ನ ಮಾಡ್ಕೊಂಡಿದ್ದೆ. ಮನೇಲಿ ಕೆಲಸ ಮಾಡೋದು ಲೇಟ್ ಆದರೂ ಪರವಾಗಿಲ್ಲ, ಯಾರು ನನ್ನನ್ನು ಕೇಳಲ್ಲ. ಆದರೆ ತಿಂಡಿ ಲೇಟ್ ಆಯಿತು ಅಂದರೆ ಮನೇಲಿರೋ ಎಲ್ಲರೂ ಯುದ್ಧಕ್ಕೆ ಬಿದ್ದುಬಿಡ್ತಾರೆ. ಹೊರಗಡೆ ಹೋಗಿತ್ತಲ್ಲಿ ಹನ್ನೆರಡು ಗಂಟೆ ಆಗಲಿ ಒಂದು ಗಂಟೆ ಆಗಲಿ ಕಾಯ್ಕೊಂಡು ತಿಂದ್ಕೊಂಡು ಬರ್ತಾರೆ. ಆದರೆ ಮನೆ ಅಂತ ಬಂದರೆ ಮಾತ್ರ ಕಾಂಪ್ರಮೈಸ್ ಆಗೋ ಸೀನೇ ಇಲ್ಲ. ತಿಂಡಿನ ಮಾಡಿಟ್ಬಿಟ್ಟು ಹಾಗೆ ಕೌಂಟರ್ ಟಾಪ್ನೆಲ್ಲ ಕ್ಲೀನ್ ಮಾಡಿಕೊಂಡು ಕಸ ಎಲ್ಲ ಹೊಡ್ಕೊಂಡು ಕಿಚನ್ನೆಲ್ಲ ಕ್ಲೀನ್ ಮಾಡಿಕೊಂಡೆ. ಹಾಗೆ ನಾನು ಮಕ್ಕಳು ಯಜಮಾನ್ರೆಲ್ಲ ಒಟ್ಟಿಗೆ ಸೇರಿ ತಿಂಡಿನ ಕೂಡ ತಿಂದಿದ್ದಾಯಿತು. ಏನೋ ಮಾಡಿದ್ರೆ ಆಯಿತು ಬಿಟ್ಟರೆ ಆಯಿತು ಅಂತ ಮಾಡಿದಾಗಲೇ ತಿಂಡಿ ಚೆನ್ನಾಗಾಗೋದು. ತಿಂಡಿ ಸಿಂಪಲ್ಲಾಗಿದ್ರೂ ಸ್ವಲ್ಪ ಟೇಸ್ಟ್ ಸಖತ್ತಾಗೇ ಇತ್ತು. ಹಿಂದೆನೇ ಹಾಗೇನೆ ಕೊತ್ತಂಬರಿ ಸೊಪ್ಪು ಕೂಡ ಸೋಸೋದಕ್ಕೆ ಸ್ಟಾರ್ಟ್ ಮಾಡಿಕೊಂಡೆ. ಯಾಕೆಂದರೆ ತಂದು ಒಂದು ವೀಕ್ ಆಗಿತ್ತು ಅಲ್ಲೇನೇ, ಆದರೆ ಒಂದು ಕಂತೆ ಆಲ್ಮೋಸ್ಟ್ ಖಾಲಿನೇ ಮಾಡಿಬಿಟ್ಟಿದ್ದೆ. ಆದರೂ ಅದನ್ನ ಇನ್ನೂ ಸೋಸಿಡಬೇಕು ಅಂತ ಮನಸ್ಸೇ ಇರಲಿಲ್ಲ. ಇನ್ನೂ ಬಿಟ್ಟರೆ ಇನ್ನೂ ಹಾಳಾಗ್ಬಿಡುತ್ತೆ ಅಂತ ಅದನ್ನು ಕೂಡ ಸೋಸಿ ಕ್ಲೀನ್ ಮಾಡಿಟ್ಟು ಕಡ್ಡಿ ಸಪ್ರೇಟ್ ಮಾಡಿ ಎಲೆಗಳನ್ನೇ ಸಪ್ರೇಟ್ ಮಾಡಿ ಇಟ್ಕೊಂಡೆ. ನನಗೇನೋ ಈ ಥರ ಇದ್ರೇ ಈಸಿ ಅನಿಸುತ್ತೆ, ಏಕೆಂದರೆ ಕಡ್ಡಿಗಳ್ನೆಲ್ಲ ರುಬ್ಬ ಅಂತ ಅಡುಗೆಗಳ್ಗೆ ಈ ಥರ ಹಾಕೋಬೋದು, ಇನ್ನು ಎಲೆನ ತಿಂಡಿಗೆ ಹಾಕೋಬೋದಿತ್ತು. ಅದಕ್ಕೋಸ್ಕರ ನಾನು ಅದೇ ರೀತಿ ಯಾವಾಗಲೂ ಸೋಸಿಟ್ಕೊಳ್ಳೋದು. ಹಾಗೆ ಮಕ್ಳುಗಳ್ಗೂ ಎಲ್ಲ ಸ್ನಾನ ಮಾಡಿಸಿ ಅವ್ರನ್ನೂ ರೆಡಿ ಮಾಡಿ.
ಇರೋ ಎರಡು ಮಕ್ಕಳು ನೋಡ್ಕೊಳ್ಳೋದಕ್ಕೆ ಇಷ್ಟೊಂಥರ ಕಷ್ಟಪಡ್ತಾ ಇದ್ದೀವಲ್ಲ, ಆಗಿನ ಕಾಲದಲ್ಲೆಲ್ಲ ಹದಿನಾಲ್ಕು ಮಕ್ಕಳು ಹನ್ನೆರಡು ಜನ ಮಕ್ಕಳನ್ನೆಲ್ಲ ಎತ್ತು ಯಾವ ರೀತಿ ಸಾಕಿದ್ರೋ ಏನೋ ಗೊತ್ತಿಲ್ಲ. ಇವರಿಬ್ಬರು ಹಿಡಿಯೋಷ್ಟೊತ್ತಿಗೆ ರಾತ್ರಿ ಯಾವಾಗಪ್ಪ ಆಗುತ್ತೆ, ನಾನು ಯಾವಾಗ ಮಲ್ಕೋತೀನಿ ಅನ್ನೋ ಥರ ಆಗ್ಬಿಟ್ಟಿರುತ್ತೆ ನನಗಂತೂ. ಹಂಗೂ ಹಿಂಗೂ ಮಾಡಿ ಸಮಾಧಾನ ಮಾಡಿ ಲಾಸ್ಟಿಗೆ ಮಲಗಿಸಿದ್ದಾಯಿತು. ಇದಾಗಿತ್ತು ಇವತ್ತಿನ ವೀಡಿಯೋ. ಸ್ವಲ್ಪನಾದ್ರು ಇಷ್ಟ ಇದ್ದರೆ ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ನ ಮಾಡ್ಕೊಳ್ಳಿ. Thank you for watching.